ಹಾಯ್, ಹಲೋ, ನಮಸ್ತೆ. ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಪ್ರತಿದಿನ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಈ ಒಂದು ಪದದ ಬಳಕೆ ಖಂಡಿತ ಆಗಿರ್ತದೆ. ನೋಡಿದವರು ಏನಂತಾರೆ. ನಾವು ಏನೇ ಮಾಡಿದ್ರು ಕೂಡ ನಮ್ಮ ಹಿರಿಯರಾಗಿರ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು, ಅಥವಾ ಶಿಕ್ಷಕರಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ನೋಡಿದವರು ಏನಂತಾರೆ ಅನ್ನೋ ಒಂದು ಪದವನ್ನು ಬಳಸೇ ಬಳಸ್ತಾರೆ. ಸೊ ಇವತ್ತು ನೋಡಿದವರು ಏನಂತಾರೆ ಸಿನಿಮಾದ ಟ್ರೇಲರ್ ರಿಲೀಸ್ ಆಗಿದೆ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಗುಲ್ಟು ನವೀನ್ ಅವರಂತೂ ವಾವ್ ಅನ್ನೋ ರೀತಿನ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಅವರ ಬಾಡಿ ನೋಡಿ ನಾವೆಲ್ಲರೂ ಕೂಡ ಒಂಥರ ಶಾಕ್ ಆದ್ವಿ. ಒಬ್ಬ ನಾಯಕನಾಗುವವನು ಯಾವೆಲ್ಲ ರೀತಿಯಲ್ಲಿ ಸ್ಯಾಕ್ರಿಫೈಸ್ ಮಾಡಬೇಕು ಅನ್ನೋದು ಇದ್ರಲ್ಲಿ ಗೊತ್ತಾಗುತ್ತೆ. ಸರ್ ನಮಸ್ತೆ, ಹೇಗಿದ್ದೀರಾ?
ಆರಾಮಿದ್ದೀನಿ, ನೀವು ಆರಾಮದಿರಿ?
ನಾನು ಕೂಡ ಆರಾಮಾಗಿದ್ದೀನಿ ಸರ್. ನಿಮ್ಮ ಆ ವರ್ಕೌಟ್ ಮಾಡಿ ನೀವು ಬಾಡಿ ಇಳಿಸಿರೋ ರೀತಿ ಅಥವಾ ಉಪವಾಸ ಮಾಡಿ ಬಾಡಿ ಇಳಿಸಿರೋ ರೀತಿ ನೋಡಿ ನಾವೆಲ್ಲರೂ ಕೂಡ ಶಾಕ್ ಆದ್ವಿ. ಅದ್ರ ಬಗ್ಗೆ ಮಾತಾಡಿ ಸರ್. ಎಷ್ಟು ಕೆ ಜಿ ಇಳಿಸಿದ್ರಿ ಈ ಒಂದು ಸಿನಿಮಾಗೋಸ್ಕರ? ಯಾವ ರೀತಿ ಇತ್ತು ಪ್ರಿಪರೇಷನ್ನು, ಯಾವ ರೀತಿ ಇತ್ತು ಡಯಟ್, ಯಾವ ರೀತಿ ಇತ್ತು ವರ್ಕೌಟ್ ಅಂತ ಹೇಳಿ.
ಅದು ಸಿನಿಮಾದಾಗ ಬರುವಂಥ ಒಂದು ಪೋರ್ಷನ್ ಅದು ಸೆಕೆಂಡ್ ಹಾಫ್ನಾಗ ಬರ್ತೈತೆ.
ಹ್ಮ್ ಹ್ಮ್
ಸೊ ಅಲ್ಲೇ ಅವನಿಗೆ ಯಾರೋ ಬ್ಯಾಡ ಅನ್ಸ್ಬಿಟ್ಟಿರ್ತೈತಿ, ಹಿಂಗಾಗಿ ಒಂದು ಜರ್ನಿ ಶುರು ಆಗಿರ್ತೈತೆ ಅವನಿಗೆ.
ಹ್ಮ್
ಸೊ ಆ ಟೈಮ್ನಾಗ ಅವ್ನು ಹಂಗೆ ಕಾಣಿಸ್ಕೋತಾನ. ಸೊ ಅವನ ಎಮೋಷ್ನಲ್ ಆ ಸ್ಥಿಮಿತಗಳು ಕೂಡ ಬೇರೆ ಥರ ಇರೋ ಅಂಥ ಸಂದರ್ಭದಾಗ ಅಲ್ಲೇ ನಾನು ಆ ಇದರೊಳಗೆ ಫಿಫ್ಟಿ ಫಿಫ್ಟಿ ಕೆ ಜಿಸ್ ಆಗಿದ್ದೆ. ಬಟ್ ಸಿನಿಮಾ ಶುರು ಆದಾಗ around sixty four sixty five ಆ ಥರದ್ದು ಒಂದು ಒಂದು ಹದಿಮೂರು ಕೆ ಜಿ ಅಂದರೂ ಇಳಿಸಿರ್ತೀವಿ ಆ ಸಿ ಆ ಜರ್ನಿ ಒಳಗೆ.
ಓಕೆ ಸರ್, ಅಂದರೆ ಏನು ಊಟ ಗೀಟ ಬಿಟ್ಬಿಟ್ಟಿದ್ರಾ ಅಥವಾ ಹೇಗಿತ್ತು ಸರ್? ಅದನ್ನ ಹೇಳಿ ಸರ್. ನಾವು ನಿಜವಾಗ್ಲೂ ಶಾಕ್ ಆದ್ವಿ. ಆ ಪ್ರೋ ಟ್ರೈಲರ್ ಇರುವಂಥ ಲಾಸ್ಟ್ ಸೀನ್ ನೋಡಿ ಅಬ್ಬಾ ಅಂತ ಅನ್ಸ್ಬಿಡ್ತು. ಏ ಅಂದರೆ ಏನು, ಯಾವ ಥರ ಇತ್ತು ಫುಡ್ ಎಲ್ಲ? ಕನ್ ಕಂಪ್ಲೀಟ್ ಬಿಟ್ಬಿಟ್ಟಿದ್ರಾ ಹೇಗೆ ಅಂತ ಹೇಳಿ.
ಇಲ್ಲ, ಅದು ಗಣೇಶ್ ಅಂತ ಅಂದ್ಬಿಟ್ಟು ನಮ್ಮ ಟ್ರೈನರ್, ಮಸಲ್ ಸ್ಟುಡಿಯೋ ಅಂತ ಅಂದ್ಬಿಟ್ಟು ಅವ್ರು ಜಿಮ್ ನಡೆಸ್ತಾರೆ.
ಹ್ಮ್
ಮುಂಚೆಯಿಂದನೂ ನಮಗೆ ಅವರೇ ಟ್ರೈನ್ ಮಾಡ್ತಿದ್ದಿದ್ದು, ಹೊಯ್ಸಳಕ್ಕೂ ಅವರೇ ಟ್ರೈನ್ ಮಾಡಿದ್ದು.
ಹ್ಮ್
ಎನಿ ಫಿಸಿಕಲ್ ಟ್ರಾನ್ಸ್ಫಾರ್ಮೇಷನ್ ಅಲ್ಲಿ ವರ್ಕ್ ಮಾಡ್ತಿರ್ತಾರೆ ಅವರು. ಇದಕ್ಕೆ ಅದು ಅಂದರೆ ಕಾರ್ಬ್ ಬೇಸಿಕಲಿ ಏನಂದರೆ ಮಸಲ್ ಲಾಸ್ ಆಗ್ಬೇಕು, ಕಾರ್ಬ್ಸ್ ಝೀರೋ ಇರಬೇಕು ಅಂತ.
ಹ್ಮ್ ಹ್ಮ್
ಆಮೇಲೆ ಪ್ರೋಟೀನ್ ಇಂಟೇಕನ್ನು ಜಾಸ್ತಿ ಕೊಡೋಕ್ಕಾಗೋದಿಲ್ಲ, ಎಷ್ಟು ತೊಗೋತೀವಿ ಅದಕ್ಕಿಂತ ಜಾಸ್ತಿ ಖರ್ಚು ಮಾಡಬೇಕು.
ಹ್ಮ್ ಹ್ಮ್
ಸೊ that ನಿಮಗೆ ವೇಟು ಕಮ್ಮಿ ಆಗುತ್ತೆ, ಆಮೇಲೆ ಮಸಲ್ ಲಾಸ್ ಆಗುತ್ತೆ. ಯೂಶ್ವಲಿ ಏನಾಗ್ಬಿಡುತ್ತೆ, ಮಸಲ್ ಲಾಸ್ ಆಗೋದು ಒಂದು ಟೈಮ್ನಾಗ ಓಕೆ, ಅಂದರೆ ದಪ್ಪ ಒಂದು ಐದು ಕೆ ಜಿ ಹಿಂಗೆ ಓಕೆ.
ಹ್ಮ್ ಹ್ಮ್
ಅದಕ್ಕಿಂತ ಮೇಲೆ ಕಮ್ಮಿ ಮಾಡ್ಕೊತ ಹೋಗ್ಬೇಕಂದ್ರೆ ಇನ್ನೂ ಜಾಸ್ತಿ ವರ್ಕೌಟ್ ಮಾಡಬೇಕು.
ಹ್ಮ್
ಕೊನೆ ಕೊನೆಗೆ ಟೈರಿಂಗ್ ಆಗಿರೋದು, ಅಂದರೆ ಭಾಳ ವೀಕ್ನೆಸ್ ಕಾಡ್ತಿತ್ತು.
ಹಾ
ಲಾಸ್ಟ್ ಲಾಸ್ಟಿಗೆ ಲಿಕ್ವಿಡ್ ಡೈಟಿಗೆ ಬಂದ್ವಿ.
ಹಾ
ಲಿಕ್ವಿಡ್ ಡೈಟಿಗೆ ಬಂದಾಗಂದ್ರೂ ಸುಸ್ತಾಗ್ಬಿಡೋದು, ಓಡಾಡೋಕ್ಕೂ ಸುಸ್ತಾಗ್ಬಿಡೋದು. ಬಟ್ ಖುಷಿ ಆಗತೈತಿ ಅಂದರೆ ಇವಾಗ ನೋಡಿದಾಗ ಫಾರ್ that ಅದಕ್ಕೇನು ಓಕೆ.
ಹಾ ಹಾ
ಸ್ಪೆಷಲ್ ಡೆಡಿಕೇಶನ್ ಅಂತ ಏನಿಲ್ಲ. ಅಂದ್ರೆ ಆ್ಯಕ್ಟ್ರ್ಗಳು ಅಂದ್ರೆ ಆ ಪಾತ್ರಕ್ಕೆ ಏನು ರಿಕ್ವೈರ್ಮೆಂಟ್ ಇರುತ್ತೆ ಅದನ್ನ ಮಾಡಬೇಕಲ್ಲ. ಬಟ್ ಇದಕ್ಕೆ ಮಾಡಿದಷ್ಟೂ ಖುಷಿ ಕೊಟ್ಟೈತಿ. ಸೊ
ಸೂಪರ್ ಸೂಪರ್. ನಾವು ಪ್ರತಿಯೊಬ್ಬರ ಮನೆಯಲ್ಲೂ ಮೇ ಬಿ ನಾವು ಸಣ್ಣ ವಯಸ್ಸಿನಿಂದಲೂ ಕೂಡ ದೊಡ್ಡವರಾಗೋ ತನಕ ಪ್ರತಿಯೊಂದು ಹೆಜ್ಜೆ ಇಟ್ಟಾಗ್ಲೂ ನೋಡಿದವರು ಏನಂತಾರೆ, ಅದು ನಮ್ಮ ಅಪ್ಪ ಅಮ್ಮನಿಂದ ಹಿಡಿದು ಅಥವಾ ಅಜ್ಜಿಯಿಂದ ಹಿಡಿದು ಅಜ್ಜನಿಂದ ಹಿಡಿದು ಶಿಕ್ಷಕರಿಂದ ಪ್ರತಿಯೊಬ್ಬರು ಕೂಡ ಬಳಸುವಂಥ ಪದ ಅದು. ಅದೇ ಟೈಟಲನ್ನು ಇಟ್ಕೊಂಡಿದ್ದೀರಾ. ಸೊ ನಿಮ್ಮ ಲೈಫಲ್ಲಿ ನೋಡಿದವರು ಏನಂತಾರೆ ಅನ್ನೋದು ಅದು ಎಷ್ಟು ಸಲ ಬಂದಿರಬಹುದು ನಿಮ್ಮ ಲೈಫಲ್ಲಿ ಅಂತ ಹೇಳಿ ಆ ಪದ ಬಳಕೆ?
ಅದು ಅವಾಗವಾಗ ಬರ್ಕೋತಾರೆ ಇರ್ತೈತೆ. ಅದೇನು ಒಂದು ಫೇಸ್ ಅಂತಲ್ಲ, ಎಲ್ಲ ಫೇಸ್ ಒಳಗೂ ಬರ್ತಾ ಇರ್ತೈತೆ ಅದು. ಅಂದ್ರೆ ಈಗ ಟೆಂತ್ ಎಕ್ಸಾಮ್ ಬರಿತಿರ್ತೀವಿ, ಮಾರ್ಕ್ಸ್ ಕಮ್ಮಿ ಆದ್ರೆ ಅವರಿಗೆ ನಾಲ್ಕು ಅಕ್ಷರ ಕಮ್ಮಿ ಕಲ್ತಾನಂತ ಬೇಜಾರಾಗಂಗಿಲ್ಲ. ಮಗ್ಳ ಮನೆಗೆ ಯಾರೋ ಒಂದು ನಾಲ್ಕು ಮಾರ್ಕ್ಸ್ ಜಾಸ್ತಿ ಇರ್ತೈತೆ ತೊಗೊಂಡಿರ್ತಾರೆ. ಈ ಇಷ್ಟು ಏನೋ ರಾತ್ರಿ ಬೆಳ್ತನ ಓದ್ತಿದ್ದಿ, ಒಂದು ನಾಲ್ಕು ಮಾರ್ಕ್ಸ್ ಕಮ್ಮಿ ಬಂದವಲ್ಲ ನೋಡಿದವ್ರು ಏನಂತಾರೆ ಅಂತನೂ ಅನ್ಕೋತಾರೆ. ಆಮೇಲೆ ಕಾಲೇಜ್ ಬಿಟ್ಟು ಸಿನಿಮಾಗೆ ಬರೋ ಮುಂದೂ ಅವಾಗ ಅವ್ರಿಗೂ ಹೆದರಿಕೆ, ನೋಡಿದವ್ರು ಏನಂತಾರೆ ಅಂತಲೇ ಇದ್ದಿದ್ದು. ಯಾಕಂದರೆ two thousand way back in two thousand seven eight ten ಆ ಟೈಮ್ನಾಗ ನಮ್ಮ ಊರಾಗ ಇದ್ದಿದ್ದೆ ಒಂದು ಐದಾರು ಜನ ಇಂಜಿನಿಯರ್ಸು.
ಓಕೆ.
ಈಗ ಎಲ್ಲರೂ ಇಂಜಿನಿಯರ್ಸೇ,
ಹಾಂ,
ಅಷ್ಟು ಇಂಜಿನಿಯರಿಂಗ್ ಕಾಲೇಜ್ ಆಗ್ಯಾವು. ಬಟ್ ಅವಾಗಿನ ಟೈಮಿಗೆ ಇತ್ತಲ್ಲ ಅಂಥ ಕೋರ್ಸ್ ಬಿಟ್ಟಿಯಲ್ಲೋ, ಏನು ನೋಡಿದವ್ರು ಏನಂತಾರೆ ಅಂತ ಅನ್ನೋರು.
ಹಾಂ.
ಸೊ ಎವ್ರಿ now and ಆ ಕ್ವಶನ್ ನಮಗೆ.
ನಿಮ್ಮ ಬಾಡಿ ನೋಡಿ ನೋಡಿದವ್ರು ಏನಂತ ಪೇರೆಂಟ್ಸ್ ಹೇಳಿಲ್ವಾ?
ಅವ್ರಿಗಿನ್ನ ತೋರಿಸೇ ಇಲ್ಲ ನಾನು.
ತೋರಿಸೇ ಇಲ್ಲ.
ಒಂದು ಅವ್ರು ಆ್ಯಕ್ಚುಲಿ ಫಸ್ಟ್ ಇದು ನಾ ಬೇರೆ ಬೇರೆ ವಿಜುವಲ್ಸ್ ಅದಲ್ಲ, ಅದನ್ನು ನೋಡಿ ಇನ್ನೇನು ಇಂಥ ಪರಿ ಸಣ್ಣಾಗಿ ಅಂತಂದಿದ್ರು. ಇಂಥ ಅಂತ ತೋರಿಸ್ಬಿಟ್ರೆ ಹೆದರ್ಕೊಂಡೇ ಬಿಡ್ತಾರೆ ಅವರು. ಅವ್ರಿಗೆ ಆ್ಯಕ್ಚುಲಿ ಆ ವಿಷಯನೂ ಗೊತ್ತಿಲ್ಲ. ಕುಲ್ದೀಪ್ ಅವ್ರು ಹೇಳತ್ತಿದ್ರಲ್ಲ ಹೆಲ್ತ್ ಅಪ್ಸೆಟ್ ಆಗಿತ್ತು ಅದು ಇದು ಅಂತಂದ್ಬಿಟ್ಟು, ಅದನ್ನು ಹೇಳಕ್ಕೆ ಹೋಗಿಲ್ಲ ಅವ್ರಿಗೆ, ಇಲ್ಲಾಂದ್ರೆ ಬಡದೇ ಬಿಡ್ತಾರೆ.
ಎಸ್, ಜನವರಿ ಮೂವತ್ತೊಂದಕ್ಕೆ ಅಂದರೆ ಹೊಸಬರ ಹೊಸ ಪ್ರಯತ್ನ ಅಂತಲೇ ಹೇಳ್ಬೋದು. ದೃಶ್ಯ ಎಲ್ಲ ನೋಡ್ತಿದ್ದಾಗ ದೃಶ್ಯ ವೈಭವ ಅನ್ನೋ ಪದವನ್ನು ಬಳಸ್ಬೋದು. ತುಂಬ ಏನೋ ಸಮಥಿಂಗ್ ಸ್ಪೆಷಲ್ ಇದೆ ಅಂತ ನಮ್ಗೆ ಕಾಣಿಸ್ತಾ ಇದೆ. ಜನವರಿ ಮೂವತ್ತೊಂದಕ್ಕೆ ಗ್ರ್ಯಾಂಡಾಗಿ ರಿಲೀಸ್ ಆಗ್ತಾ ಇದ್ದೀರಾ. ಜನರಿಗೆಲ್ರಿಗೂ ಕೂಡ ಮತ್ತೆ ನಿಮ್ಮನ್ನು ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ. ಟ್ರೇಲರ್ ನೋಡಿದ ಖುಷಿಲಿ ನಿಮ್ಮನ್ನ ಇವತ್ತು ಮಾತಾಡಿಸ್ತಿರುವಂಥದ್ದು. ಜನರಿಗೆ ಮೂವತ್ತೊಂದಕ್ಕೆ ಬರ್ತಾ ಇದೀವಿ ಅಂತ ನಿಮ್ಮ ಫೈನಲಿ ನಿಮ್ಮ ಕಡೆಯಿಂದ ಹೇಳೋದಾದ್ರೆ?
ಟ್ರೈಲರ್ ಇವತ್ತು ಲಾಂಚ್ ಮಾಡೀವಿ, ನೀವು ಟ್ರೈಲರ್ ನೋಡಿರಿ. ಟ್ರೈಲರ್ ನೋಡಿದಾಗ ನಿಮಗೆ ಏನು ಅನ್ಸೋದಲ್ಲ ಅದೇ ಆ್ಯಕ್ಚುಲಿ ನಾವು ತುಂಬ ಟ್ರೈಲರ್ಗೂ ಸಿನಿಮಾಗೂ ಜಾಸ್ತಿ ಅದರ ಹೋಗೋದಲ್ಲಾಗಲಿ ಅಥವಾ ಅದರದ್ದು ಇಂಟೆನ್ಸಿಟಿಲಾಗಲಿ ಏನೂ ಅಷ್ಟೊಂದು ಡಿಫ್ರೆನ್ಸ್ ಇರುವುದಿಲ್ಲ. ಇದು ಇಷ್ಟ ಆಯ್ತು ಅಂದ್ರೆ ನಿಮಗೆ ಪಿಕ್ಚರು ಇಷ್ಟ ಆಗುತ್ತೆ. ದಯವಿಟ್ಟು ಬರ್ರಿ, ಆಶೀರ್ವಾದ ಮಾಡಿರಿ. Thank you
Thank you so much and all the best. ಮತ್ತೆ ನಿಮ್ಮನ್ನು ಮಾತನಾಡಿಸ್ತೀನಿ ಇದೇ ಸರಿ.
thank you thank you thank you.
Thank you so much. Yes, ಇದು ಗುಲ್ಟು ನವೀನ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಶಂಕರ್ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.